ನಮಸ್ತೆ. ಇವತ್ತು ಮಧ್ಯಾಹ್ನ 1 ಗಂಟೆ, 1 ಗಂಟೆಗೆ ಮಳೆ ಬಂದು ನಿಂತಿದೆ. ಇವಾಗ ಸ್ವಲ್ಪ ಹೊತ್ತಿನಿಂದ ಮುಂಚೆ ತುಂಬ ಜೋರಾಗಿ ಮಳೆ ಬರ್ತಾ ಇತ್ತು. ನೋಡ್ಬೋದು, ಒಂದು ಸ್ವಲ್ಪ ಹೊತ್ತಿಗೆ ಫುಲ್ಲು ನೀರೆಲ್ಲ ನಿಂತ್ಬಿಟ್ಟಿದೆ ದೇವಸ್ಥಾನ ಹತ್ರ ಎಲ್ಲ. ಈಗ ನನ್ನ ಮಗನಿಗೆ ಸ್ಕೂಲಿಂದ ಕರ್ಕೊಬರೋದಕ್ಕೆ ಅಂತ ಹೋಗ್ತಾಯಿದ್ದೀನಿ. ಸದ್ಯ ಮಳೆ ನಿಂತಿದೆ ಇವಾಗ. ಅಷ್ಟರಲ್ಲಿ ವ್ಯಾನ್ ಕೂಡ ಬಂದಿತ್ತು, ಬಸ್ಸಿಂದ ಕರ್ಕೊಂಡು ಈಗ ಮನೆಗೆ ಹೋಗ್ತಾಯಿದ್ದೀನಿ. ಅವನಿಗೆಲ್ಲ ಡ್ರೆಸ್ ಚೇಂಜ್ ಮಾಡಿ ಇವಾಗ ನಾನು ಅವನು ಸ್ವಲ್ಪ ಊಟ ಎಲ್ಲ ಮುಗಿಸ್ಕೊಂಡು ಸೊಳ್ಳೆ ಅಲ್ವಾ, ಸೊಳ್ಳೆಗೆ ಹಚ್ಚಮ್ಮ ಅಂತ ಹೇಳ್ತಾ ಇದ್ದ ಅವನು. ಇವತ್ತು ನಾನು ಸಂಜೆ ಸ್ವಲ್ಪ ಮಾರ್ಕೆಟಿಗೆಲ್ಲ ಹೋಗಬೇಕು. ಇವಾಗ ತಾನೇ ಊಟ ಎಲ್ಲ ಮುಗಿಸ್ಕೊಂಡಿದ್ದೀನಿ. ಮಾರ್ಕೆಟಿಗೆ ಹೋಗೋಣ ಅಂತೇಳಿ ಸಂಜೆ ರೆಡಿ ಆಗ್ತಾಯಿದ್ದೀನಿ. ಏಕೆಂದರೆ ನನಗೆ ಫುಡ್ ಆರ್ಡ್ರ್ ಬಂದಿದೆ ನಾಳೆಗೆ. 10 ಊಟ ವೆಜ್ ತಾಲಿ ಹೇಳಿದ್ದಾರೆ. ಅದಕ್ಕೋಸ್ಕರ ನನಗೆ ತರಕಾರಿ ಎಲ್ಲ ತಗೋಬೇಕು. ಟೊಮೊಟೊ ಬಂದು ಕೇಳಿದರೆ 80 ರೂಪಾಯಿ ಕೆಜಿ ಅಂತ ಹೇಳಿದ್ರು. ಮೊನ್ನೆ ತೊಗೊಂಡೋಗಿದ್ವಿ, 60 ರೂಪಾಯಿ ಇತ್ತು. ಇವಾಗ ನೋಡಿದ್ರೆ 80 ರೂಪಾಯಿ ಆಗ್ಬಿಟ್ಟಿದೆ ಚೆನ್ನಾಗಿರೋ ಟೊಮೊಟೊ. ಇನ್ನೇನು ಮಾಡೋದು, ತೊಗೊಳ್ಳೇಬೇಕಲ್ವ, ಆರ್ಡ್ರ್ ತೊಗೊಬಿಟ್ಟಿದ್ದೀವಿ. ಅದಕ್ಕೇ ಒಂದು 2 ಕೆಜಿ ತೊಗೊಂಡ್ವಿ. ನೋಡ್ಬೋದು, ಫುಲ್ಲು ಈ ಮಾರ್ಕೆಟ್ಗಳಲ್ಲಿ ಮಳೆ ಬಂದುಬಿಟ್ರೆ ಹೋಗೋದಕ್ಕೆ ಕಷ್ಟ. ಫುಲ್ ಕಾಲಿಟ್ಟರೆ ಸಾಕು. ಅದರಲ್ಲಿ ಆಕಳು ಬೇರೆ ನೋಡ್ಕೊಂಡು ಓಡಾಡಬೇಕು, ಏಕೆಂದರೆ ಅವು ಹಿಂದೆ ಹಿಂದೆನೇ ಬಂದ್ಬಿಡುತ್ತೆ. ಅವಕ್ಕೆ ಸುಮ್ಮನೆ ಹೋಗ್ತಾ ಇರ್ತವೆ, ಸುಮ್ಮನೆ ಜಾಗ ಬಿಟ್ಟು ನಿಂತ್ಕೋಬೇಕು, ಇಲ್ಲಾಂದರೆ ಗುದ್ಬಿಡ್ತವೆ. ಇಲ್ಲೆಲ್ಲ ಹಾಗೇನೆ ಮಾರ್ಕೆಟ್ಗಳಲ್ಲಿ ನೀವೆಲ್ಲೇ ಮಾರ್ಕೆಟಿಗೆ ಹೋದರೂ ಡೆಲ್ಲಿಲಿ ಈ ಥರ ದನಗಳು ಇದ್ದೇ ಇರ್ತವೆ. ಅದನ್ನು ಒಳಗಡೆ ಬಂದ್ವಿ. ಮಾರ್ಕೆಟ್ ಒಳಗಡೆ ಸ್ವಲ್ಪ ತರಕಾರಿ, ಕೊತ್ತಂಬರಿ ಸೊಪ್ಪು, ಪುದೀನ ಎಲ್ಲ ತಗೋಬೇಕಾಗಿತ್ತು ನನಗೆ. ಅದನ್ನೆಲ್ಲ ತಗೊಂಡು ಇವಾಗ ಒಬ್ಬರು ಅಂಕಲ್ ಹತ್ರ, ಇಲ್ಲಿ ಯಾವಾಗೂ ಇರುತ್ತೆ, ಫ್ರೆಶ್ ಆಗಿರುತ್ತೆ, ಅವ್ರ ಹತ್ರ ತೊಗೊಂಡ್ವಿ. ಈ ರಸ್ತೆಗಳಲ್ಲಿ ತುಂಬ ಹುಷಾರಾಗಿ ಓಡಾಡಬೇಕು, ಏಕೆಂದರೆ ಅವು ಆಕಳುಗಳೆಲ್ಲ ಅಲ್ಲೆಲ್ಲ ಇದು ಮಾಡಿರ್ತಾವಲ್ಲ ಸಗಣಿ, ಅದ್ರ ಮೇಲೆ ಕಾಲಿಟ್ಟರೆ ಜಾರ್ಬಿಡುತ್ತೆ. ಇದು ಮೇನು ಈಗ ನಮ್ಮ ಮನೆಗೆ ಹೋಗೋ ರಸ್ತೆ ಇದು. ನೋಡ್ಬೋದು ನಡುವೆ ಹಿಂಗೆ ಎಷ್ಟು ಗಲೀಜು ಮಾಡಿದ್ದಾರೆ ಅಂತೇಳಿ, ಎಲ್ಲ ಕಸ ತಂದು ಅಲ್ಲೇ ಹಾಕಿದ್ದಾರೆ ಅನಿಸುತ್ತೆ. ಫುಲ್ ಟ್ರಾಫಿಕ್ ಬೇರೆ ಜಾಮ್ ಆಗಿಬಿಟ್ಟಿದೆ. ಇನ್ನೂ ಅಷ್ಟೊಂದು ಕತ್ಲಾಗಿಲ್ಲ, ಇನ್ಮೇಲೆ ಫುಲ್ಲು ರಶ್ ಆಗಿ.